Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ನಾನು ಸಕ್ಕರೆ ಖೀರು ಅಂತ ಮಾಡ್ತಿದ್ದೀನಿ ನೋಡಿ. ನೀರು 1-1.5 ಲೀಟ್ರಷ್ಟು ಕಾಯ್ದಕ್ಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನೆನೆಸಿರೋ ಕಡಲೆಬೇಳೆನ ಸ್ವಲ್ಪ ಹಾಕ್ತೀನಿ. ಹಾಗೆ ಒಂದು 10 ಸ್ಪೂನು ಮೀಡಿಯಮ್ ರವೆ ಇರ್ಬೋದು, ಉಪ್ಪಿಟ್ಟು ಮಾಡ್ತೀವಲ್ಲ ರವೆ, ಇದನ್ನು ಸ್ವಲ್ಪ ನೆನೆಸಿಟ್ಕೊತೀನಿ. ಇವಾಗ ನೀರು ಕುದೀತಾ ಇದೆ ನೋಡಿ. ಇವಾಗ ನೆನೆಸಿಟ್ಟಿರುವಂಥದ್ದನ್ನು ನಾನು ಇದರಲ್ಲಿ ನೋಡಿ ನೆನೆಸಿಟ್ಕೊಂಡಿದ್ದೆ, ಇದೆಲ್ಲ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ಯಾವಾಗಲೂ ಶಾವಿಗೆ ಪಾಯಸ, ಸಬ್ಬಕ್ಕಿ ಪಾಯಸ ಅದು ಇದು ಮಾಡ್ತಾಯಿರ್ತೀವಿ. ಈ ಥರ ಒಂದು ಸಿಂಪಲ್ಲಾಗಿ ಯಾರಾದರೂ ಬಂದಾಗ ಈ ಥರ ನೀವು ಈಸಿಯಾಗಿ ಮಾಡ್ಬೋದು. ಈ ಥರ ಕಲಸಿಟ್ಟಿರೋಂಥದ್ದನ್ನು, ನೀರಲ್ಲಿ ಕಲಸಿಟ್ಟಿರೋದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟರೆ ಸಕ್ಕರೆ ಖೀರು ರೆಡಿ. ಇದು ನಮ್ಮ ಕಡೆ ಸಕ್ಕರೆ ಖೀರು ಅಂತ ಹೇಳ್ತೀವಿ. ಆ್ಯಕ್ಚುಲಿ ಇದು ನಮ್ಮಮ್ಮ ಮಾಡ್ತಾಯಿದ್ದಿದ್ದು. ಇದು ನಾವು ಬೂಂದಿ ಲಾಡು ಅಂತೀವಲ್ಲ ಕಾಳು, ಅದ್ರ ಜೊತೆಗೆ ಹಾಕ್ಕೊಂಡು ಪಾಯಸದ ಜೊತೆ ತಿಂತಿದ್ದು. ಸೂಪರಾಗಿರ್ತಾಯಿತ್ತು. ಒಮ್ಮೆ ಟ್ರೈ ಮಾಡೋಣ ಅಂತ ನಾನು ಇನ್ನೊಂದ್ಸರಿ ಇವಾಗ ಮಾಡಿದ್ದೀನಿ. ಸಕ್ಕರೆ ನೋಡಿ ಒಂದು ಲೋಟ, I mean 1/4 kg ನಾನು ಹಾಕ್ತಾಯಿದ್ದೀನಿ. ನಿಮಗೆ ರುಚಿನ ನೋಡಿಕೊಂಡು ಸಕ್ಕರೆ ಸ್ವೀಟ್ ಎಷ್ಟು ಬೇಕು, ಇಲ್ಲ ಈ ಜಾಗದಲ್ಲಿ ಬೆಲ್ಲ ಬೇಕಾದರೂ ನೀವು ಹಾಕ್ಕೊಳ್ಬೋದು. ಇವಾಗ ಗಟ್ಟಿ ತುಂಬ ಅನ್ನಿಸ್ತಾಯಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ಇನ್ನೊಂದು ಲೋಟದಷ್ಟು ನೀರನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ಳೋಣ. ಯಾಕೆಂದರೆ ಇದು ಬೇಯ್ತಾ ಬೇಯ್ತಾ ಗಟ್ಟಿ ಆಗುತ್ತೆ ಫ್ರೆಂಡ್ಸ್. ನೋಡ್ಕೊಂಡು ನೋಡಿಕೊಂಡು ನೀರನ್ನ ಹಾಕಬೇಕು. ಇವಾಗ ಇಷ್ಟಿದೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನೋಡೋಣ. ನೋಡಿ ಇವಾಗ ಗಟ್ಟಿ ಆಯಿತು. ಇವಾಗ ಇನ್ನು ಸ್ವಲ್ಪ ನೀರು ಹಾಕೀನಿ. ಟೋಟಲ್ ಒಂದು 2 ಲೀಟ್ರ್ ನೀರು ಫ್ರೆಂಡ್ಸ್ ಇಷ್ಟಿದ್ದರೆ ಇದು ಮತ್ತೆ ಕುದ್ದು ಕಡಿಮೆ ಆಗುತ್ತೆ ನೋಡಿ. ಈ ರೀತಿ ನೀವು ಅರ್ಜೆಂಟಲ್ಲಿ ಯಾರಾದರೂ ಗೆಸ್ಟುಗಳು ಮನೆಗೆ ಬಂದಾಗ, ಇಲ್ಲ ಅರ್ಜೆಂಟಾಗಿ ನಿಮಗೆ ತಿನ್ನಬೇಕು ಅನ್ನಿಸ್ದಾಗ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಒಂದು ಕಾಯಿ ಹಾಲನ್ನ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಇದ್ರ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ. ಸಕ್ಕರೆನ ಫುಲ್ ಹಾಕ್ಬಿಟ್ಟೆ ನಾನು. 1/4 kg ತೊಗೊಂಡಿದ್ರೆ ಒಂದು ಸ್ವಲ್ಪ ಉಳಿಸಿದ್ದೆ. ಈಗ ಇದು ಸೋಂಪು, ಶುಂಠಿ, ಏಲಕ್ಕಿ ಮೂರನ್ನು ಕೆಚ್ಚಿಟ್ಕೊಂಡಿದ್ದೆ ನಾನು. ನೀವು ಸೋಂಪು ಶುಂಠಿ ಇಷ್ಟ ಇಲ್ಲ ಅಂದರೆ ಬರೀ ಏಲಕ್ಕಿ ಮಾತ್ರ ನೀವು ಹಾಕ್ಬೋದು. ಸೋಂಪು ಶುಂಠಿ ಅಡುಗೆಗಳಿಗೆ ನಮ್ಮಮ್ಮ ಯಾವಾಗಲೂ ಅಡುಗೆಗಳಿಗೆ ಎಲ್ಲದಕ್ಕೂ ಹಾಕ್ತಾಯಿದ್ರು. ಆ್ಯಕ್ಚುಲಿ ನಾನು ಅದಕ್ಕೆ ಹಾಕಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಅದ್ರದ್ದು ಘಮ ಸಖತ್ತಾಗಿರುತ್ತೆ ನೋಡಿ. ಆಲ್ಮೋಸ್ಟ್ ಆಯಿತು. ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡಿದ್ರೆ ನೋಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡಿ. ನೋಡಿ ಗಟ್ಟಿ ಎಷ್ಟು ಗಟ್ಟಿ ಆಯಿತು. ಇಷ್ಟು ಗಟ್ಟಿ ಇದ್ದರೆ ಸಾಕು ಫ್ರೆಂಡ್ಸ್. ಫೈನಲಾಗಿ ಇವಾಗ ಆಯಿತು. ನಾನು ಇವಾಗ ಸ್ವಲ್ಪ ಫ್ರೆಶ್ ತೆಂಗಿನಕಾಯಿ ತುರಿನ ನಾನು ಹಾಕ್ಕೊಳ್ತೀನಿ. ಇದನ್ನು ರುಬ್ಬಿ ಬೇಕಾದರೂ ನೀವು ಹಾಕ್ಕೋಬೋದು. ಇದರೊಳಗಡೆ ಏಲಕ್ಕಿ ಅದನ್ನೆಲ್ಲ ಸೇರಿಸ್ಕೊಂಡು ರುಬ್ಕೊಂಡು ಗಸಗಸೆ ಎಲ್ಲ ಹಾಕ್ಬೋದು. Thank you.